Sir, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ಕಂಟೆಂಟ್?
ಚೆನ್ನಾಗಿದೆ ಮೇಡಮ್.
ಸಿನಿಮಾ ಹೇಗಿತ್ತು? ಏನ್ ಇಷ್ಟ ಆಯ್ತು ಸರ್? ಹೇಗಿತ್ತು ಸಿನಿಮಾ? ಸಿನಿಮಾ ಹೇಗಿತ್ತು? ಚೆನ್ನಾಗಿತ್ತು ಸಿನಿಮಾ.
ಪಿಕ್ಚರ್ ಮಾತ್ರ ತುಂಬಾ ಚೆನ್ನಾಗಿದೆ.
ಓಕೆ.
ಹೊಸ ಕಲಾವಿದರು ಅದು ಅದ್ಭುತವಾಗಿ ಮಾಡಿದ್ದಾರೆ.
ಓಕೆ.
ಹೀರೋಯಿನ್ ಮತ್ತೆ ಹೀರೋಯಿನ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಹೀರೋಯಿನ್ ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ ಅಮ್ಮ.
ಓಕೆ.
ನಮ್ಗೆ ಇಂಥ kannada ಪಿಕ್ಚರ್ಗೆ ಇಂಥ ಒಂದು ಪ್ರತಿಭೆ ಬೇಕಾಗಿತ್ತು ನಮಗೆ. ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದೆ. ಈ ಪ್ರತಿಭೆನ ಬೆಳೆಸಿದ್ರೆ ಉನ್ನತ ಮಟ್ಟಕ್ಕೆ ಹೋಗಿ ತುಂಬಾ ಒಳ್ಳೆ ಕಲ್ಪನೆ ಆಕ್ಟಿಂಗ್ ಮಾಡ್ತಾರಮ್ಮ. ಹುಡುಗಿ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದೆ.
ಓಕೆ. ಹೀರೋಯಿನ್ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಹೀರೋಯಿನ್ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದಾರಮ್ಮ.
ಓಕೆ.
ನಮ್ಮ ಮಾತ್ರ ಫಸ್ಟ್ ಅಂಡ್ ಲಾಸ್ಟ್ ವರ್ಗು ಎಮೋಷನ್ ಆಕ್ಟಿಂಗ್ ಹುಡುಗಿದ್ ಮಾತ್ರ.
ಓಕೆ.
ಹುಡುಗನು ಹೀರೋನ್ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿದೆ. ತುಂಬಾ ಸಂತೋಷ ಆಯ್ತು.
ಓಕೆ.
ಇದೇ ತರ ಹೊಸ ಕಲಾವಿದರನ್ನ ಬೆಳೆಸಿದ್ರೆ ಖಂಡಿತ ನಮ್ಮ kannada ಚೆನ್ನಾಗಿ ಬೆಳೀತದಮ್ಮ. ಇದಕ್ಕೋಸ್ಕರ ಎಲ್ಲರಿಗೂ ಬೆಳೆಸ್ಬೇಕು ಅನ್ನೋದು ನಮ್ಮ ಆಸೆ.
ಓಕೆ.
kannada ಕುಲಕೋಟಿ ಅಭಿಮಾನಿಗಳಿಗೆ ಎಲ್ಲರಿಗೂ ಕೇಳ್ಕೊತೀನಿ, ಈ ಪಿಕ್ಚರ್ ನೋಡಿ ಬೆಳೆಸಿ, ಆದಷ್ಟು ಆರೈಕೆ ಮಾಡಿದ್ರೆ kannada ಪಿಕ್ಚರ್ ಎಲ್ಲೋ ಹೋಗಿ ಎಲ್ಲೋ ಬೆಳೆದ ನಿಂತ್ಕೊಳುತ್ತಮ್ಮ.
ಸರ್, ಹೊಸೊಬ್ರು ಸಿನಿಮಾಗಳಿಗೆ ಬರಲ್ಲ ಜನ ಅಂತ ಮಾತಿದೆ.
ಅದಕ್ಕೋಸ್ಕರ ಇಲ್ಲಮ್ಮ, ಅದು ಏನಾಗಿದೆ ಅಂದ್ರೆ ಇಷ್ಟು ದಿನ ಏನಾಗಿದೆ, ಪಿಕ್ಚರ್ಗಳು ಹಳೆ ಪಿಕ್ಚರ್ಗಳು ನೋಡಿ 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 ಅದೇ ಬುಕ್ನಲ್ಲಿ ಇದ್ದಾರೆ. ಅಂತ ಪಿಕ್ಚರ್ ಇನ್ನು ಬರಲ್ಲ, ಅಂತ ಪಿಕ್ಚರ್ ಬರಲ್ಲ ಅಂತ ಅದೇ ತಿಳ್ಕೊಂಡ್ಬಿಟ್ಟಿದ್ದಾರೆ.
Okay.
ಅದಕ್ಕೋಸ್ಕರ ಇಂಥ ಪಿಕ್ಚರ್ಗಳನ್ನ ತೋರಿಸ್ತಾ ಇದ್ರೆ ಖಂಡಿತ ಮತ್ತೆ ಮರಳಿ ಬರ್ತಾರೆ.
Okay.
ಅದಕ್ಕೆ ಇನ್ನು ಹೊಸ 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 ಈ ಹೊಸ ಒಂದು ಅನುಭವ ಇದೆಯಲ್ಲ, ಅದಕ್ಕೆ ಪ್ರೇಕ್ಷಕರಿಗೆ ತೋರಿಸ್ಬೇಕು ನಾವು. ಇಲ್ಲ ಒಂದು ಪಿಕ್ಚರ್ ಒಳ್ಳೆ ಪಿಕ್ಚರ್ ಬಂದಿದೆ, ಪಿಕ್ಚರ್ ನೋಡ್ಬೇಕು, ಥಿಯೇಟ್ರಲ್ಲಿ ಹೋಗಿ ನೋಡ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಬರ್ತಾರಮ್ಮ. ನಾನು ಜನಗಳಿಗೆಲ್ಲ ಹೇಳೋದಿಷ್ಟೇ, ನಮ್ಮ kannada ಕಲಾಭಿಮಾನಿಗಳಿಗೆಲ್ಲ ಹೇಳೋದಿಷ್ಟೇ, ಬನ್ನಿ ಥಿಯೇಟರ್ ಕೂತ್ಕೊಂಡು ಪಿಕ್ಚರ್ ನೋಡಿ, ಬೆಳೆಸಿ, ಕಲಾವಿದರನ್ನ ಬೆಳೆಸಿ. ಅವರು ನಮಗೋಸ್ಕರನೇ ಆಕ್ಟಿಂಗ್ ಮಾಡ್ತಾ ಇರೋದು, ಬೇರೆಯವ್ರಿಗೋಸ್ಕರ ಯಾರಿಗೋಸ್ಕರ ಮಾಡ್ತಾ ಇಲ್ಲ. ನಾವು ಕೊಡೋ 100 ರೂಪಾಯಿ ಅವ್ರಿಗೇನು ದೊಡ್ಡದಲ್ಲ, ಆದ್ರೆ ಅವ್ರನ್ನ ಬೆಳೆಸಿದ್ರೆ ಅವರೆಲ್ಲೋ ಬೆಳೀತಾರೆ. ನಮಗೂ ಮತ್ತೆ ಮತ್ತೆ ಮನೇಲಿ ಕೂತಿರೋನ್ನೆಲ್ಲ ಕರ್ಕೊಂಬಂದು ಥಿಯೇಟರ್ ಕುಂಡಿಸಿ ಪಿಕ್ಚರ್ ನೋಡೋ ಥರ ಮಾಡ್ತಾರೆ.
ಸಿನಿಮಾ ಏನು ಸ್ಟೋರಿ ಇದೆ ಸರ್ ಅದು?
ಸರ್, ಇದು ಏನಾಗಿದೆ ಅಂತ ಒಂದು ರೆಗ್ಯುಲೇಟರಿ ಸ್ಟೋರಿ. ಒಂದು ಹಳ್ಳಿ ಅಮಾಯಕ ಹೆಣ್ಣು ಮಕ್ಕಳನ್ನ ಈ ಥರ ಮಾಡಿ ಅವ್ರನ್ನ ದೌರ್ಜನ್ಯಕ್ಕೆ ಎಳೀತಾರೆ. ಎಳೆದಾಗ ಏನಾಗುತ್ತೆ, ಅವ್ರನ್ನ ಅವರ ಇದಕ್ಕೆ ಸಹಕಾರ ಕೊಡೋದಿಲ್ಲ. ಅವರು ಸಹಕಾರ ಕೊಡಲಿಲ್ಲ ಅಂದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಮಗೆ ಸಿಕ್ತಿದ್ದ ವಸ್ತು ಬೇರೆ ಕಡೆ ಹಾಳಾಗಬೇಕು, ಎಲ್ಲೋ ಒಂದ್ ಕಡೆ ಅವ್ರನ್ನ ಕೆಡಿಸ್ಬೇಕು, ನಾವು ದುಡ್ಡು ಮಾಡಬೇಕು, ಆ ದಂಧೆಗೆ ಇಳಿಸ್ಬೇಕು, ಆ ಥರ ಇಳಿಸ್ತಾರೆ ಸರ್. ಈ ಥರ ಸ್ಟೋರಿ ಎಲ್ಲೋ ಹಳ್ಳಿಗಳ ಕಡೆ ಎಲ್ಲ ತುಂಬಾ ಬೆಳೀತಾ ಇದೆ, ಆದ್ರೆ ಜನಗಳಿಗೆ ಗೊತ್ತಾಗ್ತಿಲ್ಲ. ಈ ಸ್ಟೋರಿನ ನಮ್ಮ ಕುಮಾರ್ ಸರ್ ಅವರು, ಡೈರೆಕ್ಟರ್ ಕುಮಾರ್ ಸರ್ ಅವರು ಇದು ಈ ಕಥೆನ ಹುಡುಕಿ ಮಾಡಿ ತುಂಬಾ ಶ್ರಮ ಪಟ್ಟಿದ್ದಾರಮ್ಮ. ಅವ್ರಿಗೆ ನಾವು ಶತಕೋಟಿ ಅಭಿನಂದನೆಗಳು ಸಲ್ಲಿಸಬೇಕು. ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಬೆಳೆಸಕ್ಕೆ ನಾವೆಲ್ಲ ಬೆಳೆಸ್ಬೇಕಮ್ಮ. ಅದೇ ಅವ್ರದ್ದು ಜೀವನ ಅಲ್ವಾ. ಅವರು ಹೊಸ ಹೊಸ ಪ್ರತಿಭೆಗಳನ್ನ ಹುಡುಕಿ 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 ನೋಡಿ ಹೊಸ ಆಕ್ಟರ್ಗಳು ಏನೂ ಗೊತ್ತಿಲ್ಲ ಅಂತ ಕರೆದು ಅವ್ರನ್ನ ಕರಗತ ಮಾಡಿ ಅವ್ರನ್ನ ಕುಂಡಿಸಿ ಆಕ್ಟಿಂಗ್ ಮಾಡಿಸಿ ಅವ್ರು ಚೆನ್ನಾಗಿ ಬೆಳೆಸಿದ್ರಲ್ಲ, ಅದಕ್ಕೆ ನಾವು ದೊಡ್ಡ ಸೆಲ್ಯೂಟ್ ಹೇಳ್ಬೇಕು ಅವ್ರಿಗೆ. ಅದಕ್ಕೋಸ್ಕರ ನಾವು ಅವರೆಲ್ಲರೂ kannada ಕಲಾಭಿಮಾನಿಗಳೆಲ್ಲ ಬಂದು ಥಿಯೇಟರ್ ಬಂದು ಪಿಕ್ಚರ್ ನೋಡ್ಬೇಕು ಅಂತ ಇದೇ ಕೇಳ್ಕೊತೀನಿ. ಜೈ karnataka ಮಾತೆ, ಜೈ ಭುವನೇಶ್ವರಿ ಮಾ. ಜೈ Hind.
Thank you.
ಗೌಡ್ರ ಪಾತ್ರ ಮಾಡಿದ್ದೀನಿ, ಭಾಸ್ಕರ್ ರಾಜು.
Okay.
ರಾಮಯ್ಯದಲ್ಲಿ ನಾನೇ ಪಾತ್ರ ಮಾಡಿರೋದು.
Okay.
Pushpalatha ನನಗೆ ಗೌಡತಿ ಪಾತ್ರ ಮಾಡಿದ್ದಾರೆ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ. ನಮ್ಮ ನಿರ್ದೇಶಕರು ಕುಮಾರ್ ಅವರು ಕೂಡ ಭಾಳ ನಿರೂಪಣೆಯಾಗಿ ಸಿನಿಮಾ ತೆಗೆದಿದ್ದಾರೆ, ಚಿತ್ರೀಕರಿಸಿದ್ದಾರೆ. ನಮ್ಮ ಟೀಮಲ್ಲಿ ಎಲ್ಲರಿಗೂ ಅವ್ರ ಫ್ಯಾಮಿಲಿ ನೋಡೋದ ಸಿನಿಮಾ. 98 99ರಲ್ಲಿ ಹಾಸನ ನಡೆದ ನೈಜ ಘಟನೆ ಸಿನಿಮಾ ಕತೆ ಇದು. ಹಾಗಾಗಿ ನಮ್ಮ ಸಿನಿಮಾ ಭಾಳ ಎಲ್ಲರೂ ಬಂದು ನೋಡಿ ಆನಂದಿಸಿ. ಇದು ಫ್ಯಾಮಿಲಿ ಸಿನಿಮಾ. ನಮ್ಮೆಲ್ಲ ಸಿನಿಮಾದಲ್ಲಿ ನಡೆದ ಎಲ್ಲ ನಟ ನಟಿಯರಿಗೂ ಮತ್ತು ಎಲ್ಲ ನಮ್ಮ ಮಿತ್ರರಿಗೂ, ಸ್ನೇಹಿತರು ಎಲ್ಲರಿಗೂ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಭಾಳ ಚೆನ್ನಾಗಿ ಬಂದಿದೆ ಸಿನಿಮಾ. ನಮ್ಮ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಪ್ರೇಕ್ಷಕರು ಹೇಳ್ಬೇಕಷ್ಟೇ ಇನ್ನು ನಮ್ಮದು.
ಪ್ರೇಕ್ಷಕರು ಹೇಳ್ತಾ ಇದ್ರು ಸರ್, ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾಂ, ಗೌಡ್ರ ಪಾತ್ರ ನಾನೇ, ಇದೇ ಶರ್ಟೆ ಬಂದಿದ್ದೀನಿ.
ಗೌಡ್ರ ಮನ ಚೆನ್ನಾಗಿ ಮಾಡಿದ್ರೆ. ಕುಮಾರ್ ಅವರು ಅವ್ರ ಕೆಲಸ ನೀಟಾಗಿ ಮಾಡಿದ್ರೆ, ಏನು ತೊಂದರೆ ಇಲ್ಲ. ಬಿಟ್ಟಲ್ಲಿ ಸ್ವಲ್ಪ ಈ ವೈಲೆಂಟ್ ಕುಯ್ಯೋದು ಸ್ವಲ್ಪ ಲೆಂತ್ ಜಾಸ್ತಿ ಆಯ್ತು, ಲ್ಯಾಕ್ ಜಾಸ್ತಿ ಆಯ್ತು ಅದು. ಅದು ಬಿಟ್ಟರೆ ಇದು ಓಕೆ ಪಿಕ್ಚರ್, ತೊಂದರೆ ಇಲ್ಲ.
ಹೇಗೆ ಅನಿಸ್ತು ಸಿನಿಮಾ?
ಮೂವಿ ತುಂಬ ಚೆನ್ನಾಗಿತ್ತು, ಇಮೋಷನಲ್ ಬೇಸ್ ಆಗಿತ್ತು and very well performance. It's a nice movie.
madam, ನೀವು ಒಂದು ಪಾತ್ರ ಮಾಡಿದ್ದೀರಲ್ವ ಸಿನಿಮಾದಲ್ಲಿ?
ಹೌದು, ನಾನು ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹೌದು, ನೋಡಿದ್ವಿ.
So nice one. I really like then my performance. I like the emotional base of the movie and it is very good.
ಸ್ವಲ್ಪ ಡೌನ್ ಮಾಡಿ. ಹೇಗಿದೆ ರಿಯಾಕ್ಷನ್ಸು, ರೆಸ್ಪಾನ್ಸ್ ಎಲ್ಲ ಹೇಗೆ ಅನಿಸ್ತು ಆಡಿಯನ್ಸ್ ಜೊತೆ ಕೂತ್ಕೊಂಡಿದ್ದು?
ಟೋಟಲ್ ಆಗಿ ನಾನು ಸರ್ಕ್ಯುಲೇಟ್ ಮಾಡಿದ ಹಾಗೆ I feel that the whole base of the movie was emotional. So ನನಗೆ ಪಬ್ಲಿಕ್ ಒಪಿನಿಯನ್ನೇ ಅದೇ ಸಿಕ್ತು ಕಿ it was emotional and is a very good movie. Even the media also is very supportive. So thank you so much.
Thank you.
ಅದೇ ಮೇಡಮ್, ಈಗ ಹೆಣ್ಮಗುನ ಒಂದು ಹೆಣ್ಮಗುನ ಹೇಗೆ ಯೂಸ್ ಮಾಡ್ಕೋತಾರೆ ಈ ಜನ, ಶ್ರೀಮಂತಿಕೆ ಇರೋರೆಲ್ಲ.
Okay okay
ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಇದೆ ಜನ.
okay. ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಪರ್ಟಿಕ್ಯುಲರ್ಲಿ ನಿಮಗೆ? ಯಾರು ತುಂಬ ಚೆನ್ನಾಗಿ ಮಾಡಿದ್ರು ಅಂತ?
ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ, ವಿಲನ್ನು ಚೆನ್ನಾಗಿ ಮಾಡಿದ್ದಾರೆ.
ಓಕೆ. ಅಮ್ಮ, ಸಿನಿಮಾ ನೋಡಿದ್ರಾ?
ಆಯ್ತು.
ಸಿನಿಮಾ ನೋಡಿದ್ರಾ?
ಆಯ್ತು, ನೋಡಿ.
ಖುಷಿ ಆಯ್ತಾ?
ಹಾಂ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಓಕೆ
ಹೆಣ್ಮಕ್ಳ ಶೋಷಣೆ ಬಗ್ಗೆ ಇನ್ನೂ ಕಡಿಮೆ ಆಗಬೇಕು ಅಂತ ಮೇಯ್ನು, ಮತ್ತು ಜಾತಿ ಬಗ್ಗೆ.
ಓಕೆ.
ಹಾಂ,
ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು ನಿಮಗೆ?
ಎಲ್ರಿಗೂ ಇಷ್ಟ ಆಯ್ತು ಮೇಡಮ್. ವಿಲ್ಲನು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಹೀರೋನು ಚೆನ್ನಾಗಿ.
ಓಕೆ, thank you ಮಾ.